ಎಷ್ಟು ಜಗಳ ಆಡ್ತೀವಿ ನಾವು ಆಸ್ತಿ ಸಂಬಂಧ ಅಂದ್ರ. ಒಂದ್ ಎಮ್ಮೆ ಹೊಂಟಿತ್ ಹಿಂಗ, ಎಮ್ಮೆ ಹೋಗ್ಬೇಕಾದ್ರ ಏನ್ ಮಾಡ್ತು ಅಂದ್ರ, ಎದರ ಬದ್ರ ಎರಡು ಮನಿ ಇದ್ದು ಕರೆಕ್ಟ್ ಕರೆಕ್ಟ್ ಆ ಎದರ ಬದ್ರ ಮನಿ ರೋಡ್ನ್ಯಾಗ ಸೆಂಟರ್ನ್ಯಾಗ ಸೆಗಣಿ ಹಾಕಿ ಸಗಣಿ ಹಾಕಿದಗಳೇನೆ ಈ ಕಡಿ ಮನೆ ಅಂದು ಈ ಕಡಿ ಮನೆ ಅಂದು ಯಾಡು ಹೊರಗೆ ಬಂದಿ. ಹೊರಗೆ ಬಂದಗಳೇ, ಏ ಈ ಸಗಣಿ ನನ್ನ ಮನಿ ಮುಂದೆ ಹಾಕೈತಿ, ಇದು ನಂದ ಅಂದಿಕಿ. ಆಕಿ ಇಲ್ಲ, ಇದು ನನ್ನ ಮನಿ ಮುಂದೆ ಹಾಕೈತಿ, ಈ ಸಗಣಿ ನಂದು ಅಂತಿಕಿ. ಯಾಡು ಜಗಳಾಡಕತ್ತಿ. ಈ ಇವೆರಡು ಜಗಳಾಡೋ ಸುದ್ದಿ ಅವತರ ಮನಿಗೆ ಗೊತ್ತಾಯ್ತು. ಆವ್ಯಾಡು ಬಜಾರ್ನಾಗಿದ್ದು ಆವ್ಯಾಡು ಬಡಿಗೆ ತಗೊಂಡು ಬಂದು ಜಗಳ ಸ್ಟಾರ್ಟ್. ಜಗಳ ಸ್ಟಾರ್ಟ್ ಆಗಿ ಎಲ್ಲಿಗೆ ಹೋಯ್ತು? ಅವೆರಡು ಗಂಡ ಜಗಳಾಡಿದ್ದು, ಇವೆರಡು ಜಗಳಾಡಿದ್ದು. ಜಗಳಾಡಿ ಕೇಸ್ ಎಲ್ಲಿಗೆ ಹೋಯ್ತು ಅಂದ್ರೆ ಪೊಲೀಸ್ ಸ್ಟೇಷನ್ ಹೋಯ್ತು. ಎಫ್ ಐ ಆರ್ ಎದ್ರ ಸಂಬಂಧ? ಸಗಣಿ ಸಂಬಂಧ. ಎಫ್ ಐ ಆರ್ ಹರಿಸಿದ್ರು. ಹರಿಸಿ ತಾಲೂಕು ಕೋರ್ಟಿಗೆ ಹೋಯ್ತು. ಎಷ್ಟು ವರ್ಷ ಕೇಸ್ ನಡೀತಂದ್ರೆ ಯವ್ವ ಇದು ಹದಿನೈದು ವರ್ಷ ಕೇಸ್ ನಡೀತದ. ಹದಿನೈದು ಬರೀ ಸಗಣಿ ಸಂಬಂಧ ಹದಿನೈದು ವರ್ಷ ನಡೀತು. ಆಮೇಲೆ ತಾಲೂಕು ಕೋರ್ಟ್, ಜಿಲ್ಲಾ ಕೋರ್ಟ್, ಸುಪ್ರೀಂ ಕೋರ್ಟಿಗೆ ಹೋಯ್ತು. ಸುಪ್ರೀಂ ಕೋರ್ಟಿಗೆ ಹೋಯ್ತು ಹೋಯ್ತು ಸುಪ್ರೀಂ ಕೋರ್ಟಿಗೆ ಹೋದಗಳನೆ ಆ ಈ ಕಡೆ ನೋಡ್ರಿ, ಕಡೆ ನೋಡ್ರಿ, ಈ ಕಡೆ ಲಕ್ಷ ಕೊಡು, ಬಂದವ್ರ ಕಡೆ ಲಕ್ಷ ಕೊಟ್ರೆ ಹೆಂಗ್? ಸುಪ್ರೀಂ ಕೋರ್ಟಿಗೆ ಹೋಯ್ತು. ಅಲ್ಲಿ ಹೋದಗಳೇನೆ ಹದಿನೈದು ವರ್ಷ ಏನು ತಾಲೂಕ್ ಕೋರ್ಟ್ನ್ಯಾಗ ವಕೀಲ ಈ ಕೇಸ್ ನಡೆಸಿದ್ನಲ್ಲ, ಆ ಕೇಸ್ ನಾವು ಅಲ್ಲಿ ಅವ ರಿಟೈರ್ಡ್ ಆಗಿ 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 ಆ ಕೋರ್ಟಿಗೆ ಬಂದಿದ್ದ. ಅವ ಸುಪ್ರೀಂ ಕೋರ್ಟಿಗೆ ಜಡ್ಜ್ ಹೈ ಪೋಸ್ಟಿಗೆ ಬಂದಿದ್ದ. ಸುಪ್ರೀಂ ಕೋರ್ಟಿಗೆ ಬಂದು ಅಲ್ಲೆಲ್ಲ ಈ ಜಗಳ ನಡೀತು. ಅವ ಅಂದ ಒದರಿದ ಮೂರ್ ಸರಿ ದಪ್ಪೆದಾರ ಕರೀತಾನ ಹೊರಗೆ ಬಂದ ಕರೆದಗಳನೆ ಇವೆರಡು ಬಂದು ನಿಂತು ಸಗಣಿ ಸಂಬಂಧ ಜಗಳ ಆಡಿದ್ರು ಹದಿನೈದು ವರ್ಷ ಬಾಕಿ. ಆಗ ಅವ ಜಡ್ಜ್ ಮುಖ ನೋಡಿ ಗಾಬರಿ ಆದವ. ಇನ್ನೂ ಮುಗುದಿಲ್ಲ ಈ ಕೇಸ್ ಅಂತ ಕೇಳಿದ. ಇನ್ನೂ ಮುಗುದಿಲ್ರಿ ಸರ್. ಆಯ್ತು, ಈ ಕೇಸ್ ಈ ಸರಿ ಇತ್ಯರ್ಥ ಮಾಡೇ ಬಿಡುನು ಅಂತ ತಿಳ್ಕೊಂಡು ಹೇಳಿ ಕರೆದವ ಆ ಮನೆ ಈ ಮನೆ ಇಬ್ಬರನ್ನ ಕರೆದ ಇಬ್ಬರನ್ನ ಕರೆದು ಹೇಳಿದ, ಈ ಶಗನಿ ಯಾರು? ಇಲ್ರಿ, ಈ ಶಗನಿ ನಮ್ಮ ಆಕೆ ಇಲ್ಲ, ಈ ಶಗನಿ ನಮ್ಮ. ಹಿಂಗೆ ಜಗಳಾಡಕತ್ತು ಕೋರ್ಟ್ನ್ಯಾಗ, ಸುಪ್ರೀಂ ಕೋರ್ಟ್ನ್ಯಾಗ. ಅವ ಅಂದ, ಜಡ್ಜ್ ತಲೆ ಕೆಟ್ಟಿತ್ತು. ಹದಿನೈದು ವರ್ಷ ಕೇಸ್ ನೋಡಿ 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 ಅವ ಅಂದ, ಯವ್ವ ಈ ಶಗನಿ ನಿಂದು ಅಲ್ಲ, ಈ ಶಗನಿ ನಿಂದು ಅಲ್ಲ, ಎಮ್ಮಿದೈತಿ, ಎಮ್ಮಿ ಬಂದು ಕೇಳಿ ಕೊಡ್ತೀನಿ, ನೀವು ಇಬ್ರು ಹೋರಿ ಅಂದವ. ಶಗನಿ ಸಂಬಂಧ ಕೋರ್ಟಿಗೆ ಹೋದವ್ರದಾರ ಈ ಭೂಮಿ ಮೇಲೆ. ಅಂದ್ರೆ ನಾವು ಎಟ್ಟಂತ ಗಳಿಸೋದದ. ಅದಕ್ಕಾಗಿ ಕವಿ ಬರೀತಾನೆ, ಜಲ್ದಿ ನೋಡಿ ಕೊಳ್ಳೋ ತಮ್ಮ ಬಂದು ದಾವಲ್ಲಿ, ಬಂದುದ್ಯಾವಲ್ಲಿ ಮುಂದಕ್ಕೆ ಹೋಗೋದಾವಲ್ಲಿ, ಇದು ಎಲ್ಲ ನಶ್ವರ ಅದೇ. ಏನನ್ನೂ ಸಹಿತ ನಾವು ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಕವಿ ಬರೀತಾನೆ, ಜಲ್ದಿ ನೋಡಿಕೊಳ್ಳು ತಮ್ಮ, ಬಂದುದಾವಲ್ಲಿ ಮುಂದಕ್ಕೆ ಹೋಗೋದಾವಲ್ಲಿ. ಶ್ರೇಷ್ಠ ಶರಣ, ಒಬ್ಬ ಮಹಾಯೋಗಿ, ಸಾಮಾನ್ಯ. ನಾವು ನೀವ್ಯಾರಾದರೆ ಮಾರಲಿಕ್ಕೆ ಸಾಧ್ಯನಾ? ನಾವು ಬಹಳ ಅಂದ್ರೆ ಅಬ್ಬಬ್ಬ ಅಂದ್ರೆ ಇಡೀ ಮಣ್ಣು ಕೊಟ್ಟೇವಿ, ಎರಡು ಜೋಳ ಕೊಟ್ಟೇವಿ, ಗುಂಟೆಗಟ್ಲೆ ಜಾಗ ಕೊಡೋದಂದ್ರೆ ಅಸಾಧ್ಯ. ಹಾನಗಲ್ಲ ಜೋರು ಭೂಮಿಯನ್ನ ಮಾರ್ತಾರೆ, ಮಠದ ಸಂಪತ್ತನ್ನ ಮಾರ್ತಾರೆ. ಭಕ್ತರು ಸಹಿತ ಎಷ್ಟು ಚಲೋ ಇದ್ರು ಅವಾಗಿನ ಭಕ್ತರು ಅಂದ್ರ, ಹಾನಗಲ್ಲಪ್ಪವರು ನಮಗಾಗಿ, ಈ ಜನಗಳಿಗಾಗಿ ಬರಗಾಲವನ್ನು ನೀಗಿಸುವುದಕ್ಕಾಗಿ ಮಠದ ಆಸ್ತಿಯನ್ನ ಮಾರಿ, ಸಂಪತ್ತನ್ನ ಮಾರಿ ನಮಗ ದಾಸೋಹ ಮಾಡ್ಯಾರ ಅಂದ ಬಳಿಕ ನಾವು ಅವ್ರಿಗೆ ಏನಾರ ಮುಟ್ಟಿಸ್ಬೇಕು ಅಂತ ತಿಳ್ಕೊಂಡು ಹೇಳಿ ಮೂರು ವರ್ಷದ ಮೂರು ವರ್ಷದ ಬಳಿಕ ಸರಿಯಾಗಿ ಮಳೆಯಾಗಿ, ಸರಿಯಾಗಿ ಬೆಳೆ ಬಂದು, ಸರಿಯಾಗಿ ಎಲ್ಲರ ಕೈಯಲ್ಲಿ ಬೆಳೆಗೆ ತಕ್ಕ ಬೆಲೆ ಬರ್ತದೆ. ಅವಾಗೆಲ್ಲ ಭಕ್ತರಂತಾರೆ, ಈ ವರ್ಷ ನಾವ್ಯಾರೂ ಸಹಿತ ಬೆಳೆಯನ್ನ ಮಾರುವ ಹಾಗಿಲ್ಲ, ಎಲ್ಲ ಬೆಳೆಗಳನ್ನ ಹಾನಗಲ್ಲ ಮಠಕ್ಕೆ ಹೋಗಿ ಹಚ್ಚೋಣ ಅಂತ ತಿಳ್ಕೊಂಡು ಭಕ್ತರೆಲ್ಲ ಪುನಃ ಬೆಳೆಗಳನ್ನ ಮಠಕ್ಕೆ ಹೋಗಿ ಕೊಟ್ಟು ಪೂಜ್ಯರು ಮಾರಿದ ಆಸ್ತಿಯನ್ನ ತಮ್ಮ ಬೆಳೆಯಲ್ಲಿ ಮಾರಿ ಮಠದ ಆಸ್ತಿಯನ್ನು ಪುನಃ ಭಕ್ತರ ಮಠಕ್ಕೆ ತಂದು ಕೊಡ್ತಾರೆ, ಭಕ್ತರ ಮಠಕ್ಕೆ ತಂದು ಕೊಡ್ತಾರೆ. ನೀವ್ಯಾರೇ ಆದ್ರೆ ಆ ಕಡೆ ತಗೊಂಡು ಹೋಗೋ ಪಕ್ಕಿ, ನೀವು ಹೊಳ್ಳೆ ಬರೋ ಪಕ್ಕಿ. ನಾನು ನಿಮಗೆ ಕೇಳ್ತಾ ಇದ್ದೇನೆ. ಅಂದ್ರೆ ಮೂರು ತಲೆಮಾರಿನ ಹೆಸರುಗಳನ್ನು, ಮೂರು ತಲೆಮಾರು ಬಹುಶಃ ಅವ್ರು ನೂರು ವರ್ಷ ಬದುಕಿರ್ಲಿಕ್ಕಿಲ್ಲ, ಎಪ್ಪತ್ತು, ಎಂಬತ್ತು, ಐವತ್ತು, ಅರವತ್ತು, ಸುಮ್ಮನೆ ಏನೋ ಇರ್ಲಿ. ಆದ್ರೆ ಮೂರು ತಲೆಮಾರದ ಹೆಸರುಗಳನ್ನ ಕೇಳಿದ್ರೆ ನಿಮಗೆ ಯಾರಿಗೂ ಗೊತ್ತಿಲ್ಲ. ಎಷ್ಟು ಜನರಿಗೆ ಹನ್ನೆರಡನೇ ಶತಮಾನದ ಬಸವಣ್ಣ ಗೊತ್ತದಾನ ಕೈ ಎತ್ತಿ. ಎಷ್ಟು ಜನರಿಗೆ ಸ್ವಾಮಿ ವಿವೇಕಾನಂದ ಗೊತ್ತದಾನ ಕೈ ಎತ್ತಿ. ಎಷ್ಟು ಜನರಿಗೆ ರಾಮಕೃಷ್ಣ ಪರಮಹಂಸರು ಗೊತ್ತಿದ್ದಾರೆ ಕೈ ಎತ್ರಿ. ಎಷ್ಟು ಜನರಿಗೆ ಬುದ್ಧ ಗೊತ್ತಿದ್ದಾನೆ ಕೈ ಎತ್ರಿ. ಎಷ್ಟು ಜನರಿಗೆ ಅಂಬೇಡ್ಕರ್ ಗೊತ್ತಿದ್ದಾನೆ ಕೈ ಎತ್ರಿ. ನೋಡ್ರಿ, ಇವ್ರು ಯಾರು ನಿಮ್ ಬೀಗರು ಬಿಜ್ರ? ಆ ಒಂಬೈನೂರು ವರ್ಷದ ಬಸವಣ್ಣನ ನೆನಪಿಟ್ಟಿರಿ, ಮುನ್ನೂರು ವರ್ಷದ ನಿಮ್ಮ ತಾತನ ಹೆಸರು ನೆನಪಾರಿ, ಹೌದಲ್ಲ? ಅಮ್ಮ, ನಾನ್ ನಿಮಗೆ ಹೇಳುತ್ತೇನೆ, ಯಾಕೆ ಮನೆತನದವರ ಹೆಸರು ಹೋಗುತ್ತದೆ, ಯಾಕೆ ಶರಣರ ಹೆಸರು ಉಳಿತದೆ ಅಂದ್ರೆ, ಯಾವ ವ್ಯಕ್ತಿ ತನಗಾಗಿ, ತನ್ನ ಮನೆಗಾಗಿ, ತನ್ನ ಸಂಸಾರಕ್ಕಾಗಿ ದುಡಿತಾನೆ, ಆತ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತಾನೆ. ಯಾವ ವ್ಯಕ್ತಿ ಮನೆಯನ್ನ ಬಿಟ್ಟು, ಮಡದಿಯನ್ನ ಬಿಟ್ಟು, ಮಕ್ಕಳನ್ನ ಬಿಟ್ಟು ಸಮಾಜವೇ ನನ್ನ ತಂದೆ ತಾಯಿ ಅಂತ ತಿಳ್ಕೊಂಡು ಯಾವ ವ್ಯಕ್ತಿ ಸಮಾಜ ಸೇವಾ ಮಾಡ್ತಾನೆ, ಅಂತವರನ್ನ ಈ ಸಮಾಜ ಪೂಜಿಸಲ್ಪಡುತ್ತದೆ ಅನ್ನೋದಕ್ಕಾಗಿ ಶರಣ ಬಸವರ ಆದರ್ಶ ಆಗುತ್ತಾರೆ, ಶರಣ ಬಸವರ ಆದರ್ಶ ಆಗುತ್ತಾರೆ. ಈ ಸಮಾಜಕ್ಕಾಗಿ ದುಡಿದಂಥವ್ರು, ಸಮಾಜವನ್ನೇ ದೇವರು ಅಂತ ಪೂಜೆ ಮಾಡಿರ್ತಕ್ಕಂಥ ಅಂತವರನ್ನ ಈ ಸಮಾಜ ಪೂಜಿಸ್ತಾರೆ. ನೋಡ್ರಿ, ಹಾವೇರಿ ಜಿಲ್ಲಾದೊಳಗ ಹಾನಗಲ್ಲ ಅಂತ ಒಂದು ಸಣ್ಣ ಹಳ್ಳಿ, ಇವತ್ತು ತಾಲೂಕು.
ಆ ಹಾನಗಲ್ಲದೊಳಗ ಮಹಾನ್ ಒಬ್ಬ ಶ್ರೇಷ್ಠ ಶಿವಯೋಗಿಗಳಾಗಿ ಹೋಗುತ್ತಾರೆ. ಅವರ ಹೆಸರೇ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು. ಅವರು ಎಷ್ಟು ಸಮಾಜ ಸೇವಾ ಮಾಡುತ್ತಾರೆ ಅಂದ್ರೆ, ಅವರ ಜೀವನದ ಉಸಿರು ಎಷ್ಟು ವರ್ಷ ಇತ್ತು ಅಂದ್ರೆ ಅರವತ್ತು ಮೂರು ವರ್ಷ ಈ ಭೂಮಿಯಲ್ಲಿ ಬದುಕಿದ್ದು, ಕೇವಲ ಅರವತ್ತು ಮೂರು ವರ್ಷ. ಆ ಅರವತ್ತು ಮೂರು ವರ್ಷದ ಅವಧಿಯಲ್ಲಿ ಸಮಾಜದ ಸೇವೆ ಎಷ್ಟು ಮಾಡಿದ್ರು ಅಂದ್ರೆ, ಒಂದು ಸಾರಿ ಹಾನಗಲ್ಲ ಭಾಗಕ್ಕೆಲ್ಲ ಬರಹ ಬಿದ್ದಿರ್ತದೆ. ಬರಹ ಅಂದ್ರೆ ಅರ್ಥ ಆಗತ್ತಲ್ಲ ನಿಮಗ, ಬರಗಾಲ. ಹಾನಗಲ್ಲ ಭಾಗಕ್ಕೆಲ್ಲ ಬರಗಾಲ ಬಿದ್ದಾಗ ಹಾನಗಲ್ಲದವ್ರು ವಿಚಾರ ಮಾಡ್ತಾರಂತ, ಅಯ್ಯೋ ನಮ್ಮ ಜನಗಳನ್ನ ನಾವು ಉಳಿಸ್ಕೊಳ್ಬೇಕಾಗಿತ್ತು ಅಂದ್ರೆ ನಮ್ಮ ಜನಗಳಿಗೆ ನಾನು ಗಂಜಿ ಕೇಂದ್ರವನ್ನ ಪ್ರಾರಂಭಿಸಬೇಕು ಅಂತ ತಿಳ್ಕೊಂಡು ಹೇಳಿ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು ಹಳ್ಳಿ ಹಳ್ಳಿಗೆ ಗಂಜಿ ಕೇಂದ್ರವನ್ನ ಪ್ರಾರಂಭಿಸ್ತಾರೆ. ಹಳ್ಳಿ ಹಳ್ಳಿಗೆ ಎಷ್ಟು ವರ್ಷ ಬರಗಾಲ ಬೀಳುತ್ತದೆ ಅಂದ್ರೆ ಒಂದಲ್ಲ, ಎರಡಲ್ಲ, ಮೂರು ನಾಲ್ಕು ತಿಂಗಳಲ್ಲ, ಮೂರು ವರ್ಷಗಳ ಕಾಲ ಬರಗಾಲ ಬೀಳುತ್ತದೆ. ಮೂರು ವರ್ಷ ಮಠದಲ್ಲಿದ್ದ ಸಾವಿರಾರು ಭತ್ತದ ಚೀಲಗಳು ಖಾಲಿ ಆಗ್ತವೆ. ಭಕ್ತರು ಹೇಳುತ್ತಾರೆ, ಅಪ್ಪ ಭತ್ತದ ಚೀಲ ಎಲ್ಲ ಖಾಲಿ ಆಯ್ತು, ಏನ್ ಮಾಡೋಣ? ಹಾನಗಲ್ಲಜ್ಜವ್ರು ಎಷ್ಟು ಉದಾರಿಗಳು ಅಂದ್ರೆ ಹೇಳ್ತಾರೆ, ನೋಡ್ರಿ ನಮ್ಮ ಗುರುಗಳು ಮಠದ ಮ್ಯಾಲೆ ನೆರಳು ಮಾಡೋದಕ್ಕಂತ ತಿಳ್ಕೊಂಡು ಮಠಕ್ಕ ಹಂಚ ಹಾಕಿಸ್ಬೇಕಂತ ಮೂರು ಸಾವಿರ ರೂಪಾಯಿ ಇಟ್ಟಾರ. ಇವತ್ತಿನ ಕಾಲಕ್ಕೆ ಮೂರು ಕೋಟಿ ರೂಪಾಯಿ ಸರಿಸಮಾನ. ಆ ಮೂರು ಸಾವಿರ ರೂಪಾಯಿ ತಗೊಳ್ರಿ, ಮತ್ತೆ ಗಂಜಿ ಕೇಂದ್ರ ಪ್ರಾರಂಭ ಮಾಡ್ರಿ ಅಂತಾರೆ. ಮೂರು ಸಾವಿರ ಎಷ್ಟು ನಡೀತದೆ ತಾಯಿ? ಮತ್ತೆ ನಡೀತು, ಮತ್ತೆ ಎಲ್ಲ ಕಾಲ ಆಯ್ತು. ಮತ್ತೆ ಭಕ್ತರು ಕೇಳುತ್ತಾರೆ, ಯಪ್ಪ ಎಲ್ಲ ಕಾಲ ಆಯ್ತು, ಮತ್ತೇನ್ ಮಾಡೋಣ್ರಿ? ಹಾನಗಲ್ಲ ಜೋರ್ ಅಂತಾರ, ಮಠದ ಹಿಂದ ಒಂದು ಗೋರ್ಡಾನದೇ, ಆ ಗೋರ್ಡಾನ ಮಾರ್ರಿ ಅಂತಾರ. ಮಠಸ್ವಾಮಿಗಳು ಯಾರ್ರಿ ಮಾರಿದ ಇತಿಹಾಸ ಇದೆಯಾ? ಹೇಳುತ್ತಾರೆ, ಅದನ್ನ ಮಾರಿ ಮಾರ್ತಾರೆ, ಮತ್ತೆ ದಾಸೋಹವನ್ನ ಪ್ರಾರಂಭಿಸ್ತಾರೆ. ಅಷ್ಟಾದ್ರೂ ಬರಗಾಲ ನೀಗ್ಲಿಲ್ಲ, ಬಹಳ ಕಷ್ಟ ಆಗುತ್ತದೆ. ಯಪ್ಪ ಏನ್ ಮಾಡೋಣ್ರಿ? ಆಗ ಹಾನಗಲ್ಲಜ್ಜವರು ಹೇಳ್ತಾರೆ, ಅವಾಗೆಲ್ಲ ಮಠಕ್ಕೆ ಕಂಚಿನ ತಗಡನ್ನು ಬಡದಿದ್ರಂತ, ಗೋಡೆಗಳಿಗೆ ಕಂಚಿನ ತಗಡನ್ನ ಅಂತ ಅರಸು ಸುಪ್ಪತ್ತಿಗೆ ಮಹಾಮಠ ಹಾನಗಲ್ಲ ಮಠ. ಗ್ವಾಡಿಗೆಲ್ಲ ಕಂಚಿನ ತಗಡ ಬಡದಾಗ ಭಕ್ತರಿಗೆ ಹೇಳುತ್ತಾರಂತೆ, ಆ ಗ್ವಾಡಿಗೆ ಬಡದ ಕಂಚಿನ ತಗಡೆಲ್ಲ ಕಿತ್ರಿ, ಅದನ್ನ ಮಾರಿ, ಅದನ್ನ ಮಾರಿ ಮತ್ತೆ ದಾಸೋಹವನ್ನ ಪ್ರಾರಂಭ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ ಮಠದ ಗೋಡೆಗೆ ಬಡದ ಕಂಚಿನ ತಗಡನ್ನು ಕಿತ್ತಿ ಮಾರಿ ಗಂಜಿ ಕೇಂದ್ರವನ್ನ ಪ್ರಾರಂಭಿಸ್ತಾರೆ ಹಾನಗಲ ಕುಮಾರ ಶಿವಯೋಗಿಗಳು. ಭಕ್ತರೆಲ್ಲ ಅಂತಾರಂತ, ಯಪ್ಪ ಮಠದ ಗ್ವಾಡಿ ಮಠಕ್ಕೆ ಗುರುಗಳು ಹಂಚ ಹಾಕಾಕಿಟ್ಟ ಹಣ ಕೊಟ್ರಿ, ಮಠದ ಗೋರ್ಡನ್ನ ಮಾರಿದ್ರಿ, ಮಠದ ಗ್ವಾಡಿ ಬಡದ ಕಂಚಿನ ತಗಡ ಕಿತ್ತಿ ದಾಸೋಹ ಮಾಡಿದ್ರಿ. ಯಪ್ಪ, ಎಲ್ಲ ಮಠ ಮಾರಾಕತ್ರ ಮುಂದೆ ಹೆಂಗ ಅಂತಂದಾಗ ಹಾನಗಲ್ಲ ಕುಮಾರ ಶಿವಯೋಗಿಗಳು ಭಕ್ತರಿಗಾಗಿ ಹೇಳ್ತಾರಂತೆ, ಹುಚ್ಚ, ಮಠ ಇದ್ರೆ ಏನಾಯ್ತು, ಹೋದ್ರೆ ಏನಾಯ್ತು, ನನಗ ಮಠ ಮುಖ್ಯ ಅಲ್ಲ, ನನಗ ಭಕ್ತರೇ ಮುಖ್ಯ ಹೊರತಾಗಿ ಮಠ ಮುಖ್ಯ ಅಲ್ಲ. ಅಂತ ಸಂದರ್ಭ ಬಂದ್ರೆ ಮಠವನ್ನು ಸಹಿತ ಮಾರಿ ದಾಸೋಹವನ್ನು ನಾನು ಮಾಡ್ತೇನೆ ಅಂತ ತಿಳ್ಕೊಂಡು ಹೇಳಿ ಮಠದ ಆಸ್ತಿಯನ್ನ ಮಾರಿ ದಾಸೋಹವನ್ನ ಮಾಡಿದಂತಹ ಅನೇಕ ಉದಾಹರಣೆಗಳು ಇದೇ ಕನ್ನಡ ಭೂಮಿಯಲ್ಲಿದ್ದಾವೆ. ಸಾವಿರಾರು ಜನ ಶರಣರು ಸಪ್ತಪದಿಯನ್ನ ತುಳಿದು ಭಗವಂತನನ್ನ ಕಂಡಿರ್ತಕ್ಕಂತಹ ಉದಾಹರಣೆ. ಹನ್ನೆರಡನೇ ಶತಮಾನದಲ್ಲಿ ವಿರಕ್ತ ಜೀವನಕ್ಕೆ ನಾಂದಿಯನ್ನು ಹಾಡಿರ್ತಕ್ಕಂತಹ ಶ್ರೇಷ್ಠ ಪುಣ್ಯ ಪುರುಷ ಶಿವಯೋಗಿ ಸಿದ್ದರಾಮ ಮತ್ತು ಚನ್ನಬಸವಣ್ಣ ಮಾತ್ರ. ಉಳಿದೆಲ್ಲ ಶರಣರೆಲ್ಲ ಏಳು ನೂರ ಎಪ್ಪತ್ತೊಂದು ಅಮರಗಣಗಳಲ್ಲಿ ಏಳು ನೂರ ಎಪ್ಪತ್ತು ಅಮರಗಣಗಳೆಲ್ಲ ಸಂಸಾರದ ಜೀವನದಲ್ಲಿ ಹೆಜ್ಜೆಯನ್ನೇ ಇಟ್ಟೆ ದೇವರನ್ನ ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂಥದ್ದು. ನಾವು ಮದುವೆ ಆದ್ರೆ ದೇವರು ಒಲಿಯುವುದಿಲ್ಲ ಅಂತಲ್ಲ, ನಿಮಗೂ ದೇವರು ಒಲಿತಾನೆ. ಆದರೆ ಅನುಸರಿಸುವ ಸೂತ್ರ ಬದಲಾಗ್ತದೆ. ಮಹಾದೇವಿ ಮತ್ತು ಶರಣ ಬಸವರು ಹೇಗಿದ್ರು ಅಂದ್ರೆ ಪ್ರತಿನಿತ್ಯ ಲಿಂಗಾರ್ಚನೆ, ಪ್ರತಿನಿತ್ಯ ಜಂಗಮಾರಾಧನೆ, ಪ್ರತಿನಿತ್ಯ ಗುರುಗಳನ್ನ ಆರಾಧಿಸುವ ದಂಪತಿಗಳವರಾಗಿದ್ದರು. ಹಾಗಾಗಿ ಅವರಿಗೆ ದೇವರು ಒಲಿದ. ಎಷ್ಟು ಶರಣ ಬಸವರು ಮತ್ತು ಮಹಾದೇವಿ ಎಷ್ಟು ನಿಸ್ವಾರ್ಥ ಸೇವೆಗಳಾಗಿದ್ರು ಅಂತಂದ್ರೆ, ಎಷ್ಟು ಸೇವಾ ಮಾಡ್ತಿದ್ರು ಅಂದ್ರೆ, ತಮ್ಮಲ್ಲಿ ಬಂದ ಹಣದಿಂದ, ತಾವು ದುಡಿದ ಹಣದಿಂದ ಪ್ರತಿಯೊಬ್ಬರೂ ಸಹಿತ ಅವರು ಆಸರೆ ಆಗ್ತಿದ್ರು, ಇನ್ನೊಬ್ಬರಿಗೆ ನೆರವಾಗ್ತಿದ್ರು, ಎಲ್ಲರಿಗೂ ಸಹಿತ ಆಶ್ರಯವನ್ನ ನೀಡ್ತಾ ಇದ್ರು ಶರಣ ದಂಪತಿಗಳಿರುವರು ಸಹಿತ. ಅವರ ಜೀವನದ ಉದ್ದಗಲಕ್ಕೂ ಸಹಿತ ಸೇವೆಯನ್ನ ಮಾಡ್ತಾ ಬಂದ್ರು ದಂಪತಿಗಳು. ಅವರು ಬೆಳೆದ ಕಾಳುಗಳಲ್ಲಿ, ಅವರು ಬೆಳೆದ ಜಮೀನಿನ ಪುಣ್ಯ ನೆಲದಲ್ಲಿ ಹಣ್ಣಾದ ಹಣ್ಣುಗಳಿಂದ, ಬೆಳೆದ ದವಸ ಧಾನ್ಯಗಳಿಂದ, ಮನೆಯಲ್ಲಿ ಮಾಡಿದ ಅಡುಗೆಯಿಂದ ಎಲ್ಲವನ್ನ ಸಹಿತ ಅವರು ದಾಸೋಹಕ್ಕೆ ವಿನಿಯೋಗ ಮಾಡ್ತಾ ಇದ್ರು. ಶರಣರು ತಮ್ಮ ಹೊಲವನ್ನೇ ದಾಸೋಹಕ್ಕಾಗಿ ಇಡುತ್ತಾರೆ, ಪಶು ಪಕ್ಷಿಗಳಿಗಾಗಿ ಇಡುತ್ತಾರೆ. ಅವರು ಬೆಳೆದ ಬೆಳೆ ಎಲ್ಲ ಜನರು ನಾವೇನ್ ಮಾಡ್ತೀವಿ, ಬೆಳೆದ ತಕ್ಷಣ ನಮ್ಮ ಫಸಲು ಹೊಲದೊಳಗ ಬೆಳೆದು ನಿಂತಾಗ, ಎಲ್ಲ ಹಣ್ಣುಗಳು ಹಣ್ಣಾದಾಗ ನಾವೇನು ಮಾಡ್ತೀವಿ ಅಂದ್ರ ಹೊಲಕ್ಕ ಕಾವಲುಗಾರರಾಗ್ತೇವೆ, ಹೌದಲ್ಲ?
ಎಲ್ಲ ಹಕ್ಕಿಗಳು ಬಂದು ತಿಂತಾವ, ಪಶು ಪಕ್ಷಿಗಳು ಬಂದು ಹಣ್ಣು ಹಂಪಲುಗಳನ್ನು ಹಾಳು ಮಾಡ್ತಾವಂತ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರ ಆ ಗಿಡಕ್ಕೆ ಚಾಟ್ ಮಾಡ್ತೀವಿ, ಹಲಗಿ ಬಾರಿಸ್ತೀವಿ, ಇನ್ನೇನೋ ಮಿಷನ್ ಇಡ್ತೀವಿ. ಅಂದ್ರ ಪಶು ಪಕ್ಷಿಗಳು ನಮ್ಮ ಕಾಳುಗಳನ್ನ ತಿನ್ನಬಾರದು ಅಂತ. ಹೌದಲ್ಲ? ನಾವೆಲ್ಲ ಹೊಲಗಳನ್ನ ಹೇಗೆ ಜೋಪಾನ ಮಾಡಿದ್ರೆ ಶರಣ ಬಸವರು ಹೇಗೆ ಜೋಪಾನ ಮಾಡ್ತಿದ್ರು ಅಂದ್ರೆ ಹೊಲದೊಳಗ ಅವ್ರ ಇನ್ನೇನು ಬೆಳಿ ಬೆಳೆದ ಬಾಣೆತ್ತರಕ್ಕೆ ಬೆಳೆದ ಇನ್ನೇನು ಕೈಗೆ ಬರುತ್ತದೆ ಎನ್ನುವಂತ ಸಂದರ್ಭದೊಳಗ ಪಶು ಪಕ್ಷಿಗಳೆಲ್ಲ ಆ ಕೊಯ್ಲಿನ ಫಸಲನ್ನ ತಿನ್ನೋದಕ್ಕೆ ಬಂದಾಗ, ಗಿಡ ಮರಗಳಲ್ಲಿ ಕುಳಿತುಕೊಂಡು ಹಣ್ಣನ್ನ ತಿನ್ನೋದಕ್ಕಂತ ಬಂದಾಗ ಶರಣ ಬಸವರು ವಿಚಾರ ಮಾಡ್ತಾರಂತ, ಅಯ್ಯೋ ಶಿವನೇ, ನನ್ನ ಹೊಲದೊಳಗ ದೇವರು ಕೊಟ್ಟ ಪುಣ್ಯ ಭೂಮಿಯೊಳಗ ಇಷ್ಟೆಲ್ಲ ಬೆಳೆ ಬೆಳೆದ ನಿಂತದ, ಹಕ್ಕಿಗಳೆಲ್ಲ ಬಂದು ತಿನ್ನಾಕತ್ತಾವ ಶಿವ. ಆದ್ರ ಯಪ್ಪ ಇಷ್ಟೆಲ್ಲ ಬಂದು ತಿನ್ನಾಕತ್ತಾವಲ್ಲ, ಇವಕ್ಕ ನೀರ್ ಎಲ್ಲಿಂದ ಸಿಗತೈತಿ? ಅವ್ರು ನೋಡ್ರಿ ಹೆಂಗ್ ವಿಚಾರ ಮಾಡ್ಯಾರ ಶರಣ್. ನೀವ್ ಯಾರ ಏನ್ರಿ ಕುಂತ್ರ ಮಂಗ್ಯಾಕ ಆಟೋ ಬಾಂಬ್ ಹಚ್ಚಿ ಸುಟ್ಟು ಹೋಗಿ ಪಕ್ಕಿ. ಆದ್ರೆ ಶರಣ ಬಸವರು ಹಾಗ ಮಾಡ್ಲಿಲ್ಲ. ಹೊಲದೊಳಗ ಹಕ್ಕಿಗಳು ಬಂದು ತಿನ್ನಾಕತ್ತಾವ ಅಂತ ಹೇಳಿ ಹಕ್ಕಿಗಳು ತಿಂದು ದೂರ ಹೋಗಿ ನೀರು ಕುಡಿಬೇಕು, ಅವಕ್ಕ ನೀರು ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ಹೇಳಿ ಬರದ ಭೂಮಿಯಾದ ಸದರ ನಾಡಿನಲ್ಲಿ ಶರಣ ಬಸವರು ಹೊಲದೊಳಗೆ ಏನು ಮಾಡ್ತಾರ ಅಂದ್ರ ಹೊಂಡ ತೆಗಿತಾರಂತ, ಹೊಂಡ ತೆಗಿತಾರಂತ. ಹೊಂಡ ತೆಗೆದು ಅಲ್ಲಲ್ಲಿಗೆ ಮಡಿಕೆಗಳನ್ನಿಟ್ಟು ಆ ಮಡಿಕೆ ಒಳಗೆ ನೀರು ತುಂಬಿಸಿ ಪಶು ಪಕ್ಷಿಗಳಿಗೆ ಹೇಳ್ತಾರಂತ, ನೋಡ್ರಿಪ್ಪ ಎಲ್ಲ ತಿನ್ನಾಕತ್ತೀರಿ, ತಿನ್ರಿ, ಬ್ಯಾಡ ಅನ್ನೋದಿಲ್ಲ, ಹಾಗೆ ಹೋಗ್ಬೇಡ್ರಿ, ಅಲ್ಲಿ ನೀರದಾವ, ನೀರು ಕುಡಿದು ಹೋಗ್ರಿ ಅಂತಿದ್ರಂತ ಶರಣ ಬಸವರು. ಶರಣ ಬಸವರು ಇಂಥದ್ ಕೊಡಲ್ಲಿ ನೀವು, ಇಂಥದಕ್ಕೆ ಹೆಂಗ್ ಚಪ್ಪಾಳೆ ಹೊಡಿತೀರಿ? ಗಳಿಸೋದು ಹೇಳ್ರಿ, ಇಡುದು ಹೇಳ್ರಿ ಅಂದ್ರೆ ಹೊಡಿತೀರಿ. ತಗೊಂಡು ಹಾಳಾಗೋದಂದ್ರ ನಮ್ಮ ಜನ ಏ ಸಾಧ್ಯನೇ ಇಲ್ಲ. ಕೊಡೋದಂದ್ರೆ ಬೇಡ, ಇಸ್ಕೊಳ್ಳೋದಂದ್ರೆ ಇಟ್ಟು ಜನ ಎಲ್ಲ ಇದಕ್ಕೆ ಡಬಲ್ ಬರ್ತೀರಿ ನೀವು, ಮತ್ತ ನಾವೇನ್ರಿ ಇಲ್ಲೇನ್ರಿ ಕೊಡಾಕತ್ತೀವ ಅಂತ. ಆದ್ರೆ ಶರಣಬಸವರ ಜೀವನ ಹೇಗಾಗಿ ಅವರು ಅವರಿಗಾಗಿ ಏನನ್ನು ಗಳಿಸಿಕೊಳ್ಳಿಲ್ಲ. ಜೀವನದ ಉದ್ದಗಲಕ್ಕೂ ಸಹಿತ ಈ ಉಸಿರು ಇರುವ ತನಕ ಈ ಸಮಾಜದ ಗುರು ಲಿಂಗ ಜಂಗಮರ ಸೇವೆಯನ್ನು ಮಾಡಬೇಕು ಅಂತ ಬಂದ ಕಾಯಕದ ಶರೀರ ಶರಣರದ್ದು. ನಾವೆಲ್ಲ ಹೊಲಗಳ ಬೆಳೆಗಳನ್ನ ಮನೆಗಳಿಗಾಗಿ ಬಳಸಿಕೊಳ್ಳುತ್ತೇವೆ. ಆದರೆ ನಿಮಗೆ ಗೊತ್ತಿರಲಿ, ಕನ್ನಡ ನಾಡಿನ ಇತಿಹಾಸದ ಪರಂಪರೆಗಳಲ್ಲಿ ಶರಣರು ಎಷ್ಟು ದೊಡ್ಡ ಸೇವಾ ಮಾಡಿದ್ರು ಅಂದ್ರ ಪಶು ಪಕ್ಷಿಗಳು ಅಷ್ಟೇ ಅಲ್ಲ, ಊರಾಗಿದ್ದ ದನಗಳು ಏನ್ರ ಹೊಲದೊಳಗ ಮೇಯೋದಕ್ಕಂತ ಬಂದ್ರ ನಾವು ನೀವು ಯಾರ್ಯಾದ್ರೂ ಬಡದ ಕಳಿಸ್ತೇವೆ. ಶರಣರು ಏನು ಮಾಡ್ತಿದ್ರು ಅಂದ್ರ ಆ ದನಗಳನ್ನ ಒಳಗ್ ಕರ್ಕೊಂಡು ಬಂದು, ನೋಡ್ರಿಪ್ಪ ಇಲ್ಲಿ ಹೋರಿ, ಇಲ್ಲಿ ಹುಲ್ಲದೆ, ಇಲ್ಲಿ ಹಣ್ಣದೆ, ಇಲ್ಲಿ ಮೆವ್ವದೆ, ಇದು ಹಸಿಯದೆ, ಇದನ್ನ ತಿನ್ರಿ ಅಂತ ತಮ್ಮ ಹೊಲದೊಳಗ ತಂದು ಬಿಡುತ್ತಿದ್ರಂತ ಮತ್ತೊಬ್ಬರ ದನಗಳನ್ನ. ಎಂಥ ಪುಣ್ಯ ಪುರುಷರೇ ಸ್ವಾಮಿ.
ಅಂತ ಪುಣ್ಯ ಪುರುಷ ನಿಜವಾಗ್ಲೂ ಸಹಿತ ಆಶ್ಚರ್ಯ ಆಗುತ್ತದೆ. ಎಷ್ಟು ಅದ್ಭುತ ಇದ್ರು ಶರಣ ಬಸವರು ಅಂದ್ರ, ಅವರ ಹೊಲದ ಬದುವಿಗೆಲ್ಲ ಜ್ವಾಳ ಬೆಳೆದು ನಿಂತಾಗ ಆ ಹೊಲದ ಬದುಕಿವೆಲ್ಲ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಕಿಚ್ಚು ಹಚ್ಚಿಟ್ಟಿದ್ರಂತ. ಯಾರ ಜನಗಳು ಬಂದ್ರ ಜ್ವಾಳ ಬೆಳೆದ ನಿಂತದ ಸುಟ್ಕೊಂಡು ಸೀತನಿ ತಿಂದು ಹೋಗ್ಲಿ ಅಂತ ಹೊಲದ ಸುತ್ತಲೆಲ್ಲ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಕಿಚ್ಚನ್ನ ಹಚ್ಚಿ ಇಟ್ಟಿದ್ರಂತ ಶರಣ ಬಸವರು. ಎಂತ ಉದಾರಿ ಸ್ವಾಮಿ! ಅವರ ಜೀವನವೇ ಒಂದು ಆಶ್ಚರ್ಯ ಅನಿಸ್ತದೆ ನನಗನಿಸಿದ ಮಟ್ಟಿಗೆ. ಯಾವ ವ್ಯಕ್ತಿ ಈ ಸಮಾಜದಲ್ಲಿ ತನ್ನ ಸೇವೆಯನ್ನು ಮಾಡ್ತಾನೆ ಅಂತಂತಹ ವ್ಯಕ್ತಿಯನ್ನು ಮಾತ್ರ ಈ ಸಮಾಜ ಪೂಜಿಸಲ್ಪಡುತ್ತದೆ ಅನ್ನೋದಕ್ಕಾಗಿ ಶರಣ ಬಸವರ ಆದರ್ಶ ಆಗುತ್ತಾರೆ. ನೋಡ್ರಿ, ನಾವು ನೀವೆಲ್ಲ ಮಣ್ಣಲ್ಲಿ ಮಣ್ಣಾಗು ಹೋಗುವಂತಹ ವ್ಯಕ್ತಿಗಳಷ್ಟೇ, ಹೌದಲ್ಲ? ನಮ್ಮ ಹೆಸರುಗಳನ್ನು ಯಾರೂ ಸಹಿತ ನೆನಪಿಸಲಿಕ್ಕೆ ಸಾಧ್ಯ ಇಲ್ಲ. ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಎಲ್ಲರೂ ಹೇಳಬೇಕು. ಎಷ್ಟು ಜನರಿಗೆ ನಿಮ್ಮ ತಂದೆ ತಾಯಿಗಳ ಹೆಸರು ಗೊತ್ತದೆ? ಕೈ ಎತ್ತಿ. ನಿಮ್ಮ ತಂದೆ ತಾಯಿಗಳ ಹೆಸರು ಎಷ್ಟು ಜನರಿಗೆ ಗೊತ್ತದೆ? ಗೊತ್ತಿಲ್ಲ ಅಂದ್ರೆ ಹೋಗ್ಯಾರ ಅಂತ ತಿಳ್ಕೊಬೇಕಾಗತ್ ನಾವ್ ಒಟ್ಟ. ಹಾ, ಹಿಂಗ್ ಹೇಳಿದ್ರೆ ಎತ್ತಿರಿ. ಎಡಸ್. ಅವ್ರ ತಂದೆ ತಾಯಿಗಳ ಹೆಸರು ಎಷ್ಟು ಜನರಿಗೆ ಗೊತ್ತದೆ? ಕೈ ಎತ್ತಿರಿ. ನಾ ಹೇಳ್ತಾ ಇರೋದು ಅಜ್ಜ ಅಜ್ಜಿ. ಓಕೆ, ಇಳಿಸ್ರಿ. ಸುಮ್ಮನೆ ಎತ್ತಂಗಿಲ್ಲ, ನಾ ಕೇಳ್ತೀನಿ. ಅವರ ಅಜ್ಜ ಅಜ್ಜಿ ಹೆಸರು ಎಷ್ಟು? ಊರೆಲ್ಲ ನೆಲವೆಲ್ಲ ಹಸಿಯ. ಬಹಳ ಜನ ಇವತ್ತು ಅನ್ಕೊಂಡಿದ್ರಿ ಕಾಣಿಸುತ್ತೆ ಮನಸ್ಸಿನೊಳಗೆ, ಬಹುಶಃ ಇವತ್ತು ಪುರಾಣ ಕ್ಯಾನ್ಸಲ್ ಆಗುತ್ತೆ, ಬಹಳ ಚಲೋ ಆಯಿತು, ಮಳಿ ಬರಲಿ, ನಾವೆಲ್ಲರೂ ಮನೆಯೊಳಗೆ ಇವತ್ತೊಂದಿನರ ಧಾರಾವಾಹಿ ನೋಡೋಣ ಅಂತ. ಆದರೆ ಇದು ಎಲ್ಲ ದೇವನು ಒಡ್ಡುವ ಪರೀಕ್ಷೆ. ನಿಮಗೆಲ್ಲ ಮುನ್ನೂರ ಅರವತ್ತೈದು ದಿನಗಳ ಕಾಲ ಏನ್ ಮಾಡ್ತಾರೆ ಶಾಲೆಯ ಒಳಗೆ ವಿದ್ಯಾರ್ಥಿಗಳಿಗೆ? ಶಿಕ್ಷಕರು ಬೋಧನೆಯನ್ನ ಮಾಡ್ತಾರೆ. ಬೋಧನೆಯನ್ನ ಮಾಡಿದ ಬಳಿಕ ಈತ ಎಷ್ಟೆಲ್ಲ ವಿದ್ಯೆಯನ್ನು ಪಡೆದುಕೊಂಡಿದ್ದಾನೆ ಅಂತ ಕೊನೆಗೆ ಏನ್ ಮಾಡ್ತಾರೆ ಅವರು? ಪರೀಕ್ಷೆಯನ್ನ ಮಾಡ್ತಾರೆ. ಆ ಪರೀಕ್ಷೆ ಒಳಗಡೆ ಎಷ್ಟೋ ಜನ ಹಂಡ್ರೆಡ್ ತೆಗಿತಾರ, ಎಷ್ಟೋ ಜನ ನೈಂಟಿ ತೆಗಿತಾರ, ಎಷ್ಟೋ ಜನ ಫಿಫ್ಟಿ ತೆಗಿತಾರ, ಎಷ್ಟೋ ಜನ ಏನೂ ತೆಗಿಲಾರಂಗ ಫೇಲು ಆಗ್ತಾರ. ಹೌದಲ್ಲ? ಎಷ್ಟು ಹಂತಗಳು? ಹಂಡ್ರೆಡ್ ತೆಗೆದವ್ರು ಬೇರೆ, ನೈಂಟಿ ತೆಗೆದವ್ರು ಬೇರೆ, ಏಯ್ಟಿ ತೆಗೆದವ್ರು ಬೇರೆ, ಸೆವೆಂಟಿ ಫೈವ್ ತೆಗೆದವ್ರು ಬೇರೆ, ತರ್ಟಿ ಫೈವ್ ತೆಗೆದವ್ರು ಬೇರೆ. ಜಸ್ಟ್ ಅವಾಗ ಜಸ್ಟ್ ಹಿಂಗ್ ಜೀವ ಹೋಗೋದ್ರೊಳಗೆ ಹಿಂಗ್ ಬರೋದೊಂದು ತರ್ಟಿ ಫೈವ್ ತೆಗಿದ. ಇನ್ನು ಏನೂ ತೆಗಿಲ್ಲ ಇರ್ತಾವ ನಮ್ಮಂಗ ಹಸಿ ದಡ್ರು. ನಾವೆಲ್ಲ ಫೇಲ್ ಆಗಿ ಬಂದಂತವ್.
ಆದರೆ ಹೇಗೆ ಎಕ್ಸಾಮ್ನೊಳಗೆ ಹಂತ ಹಂತವಾದ ಪರೀಕ್ಷೆಗಳಿರ್ತವೆ, ಆ ಪರೀಕ್ಷೆ ಒಳಗಡೆ ಎಷ್ಟು ಮಾರ್ಕಸ್ಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ ಅಷ್ಟರ ಮೇಲೆ ನಮ್ಮ ವಿದ್ಯಾ ಅರ್ಹತೆಯನ್ನು ಕಂಡು ಹಿಡಿತಾರೆ ಈ ಜನಗಳೆಲ್ಲ. ಹಾಗೆ ಭಗವಂತ ನಿಮ್ಮನ್ನೆಲ್ಲರನ್ನ ಪರೀಕ್ಷೆಗೆ ಒಡ್ಡಿದ್ದ, ಮಳೆ ಕೊಟ್ಟು ನೋಡಿದ, ಗಾಳಿ ಬೀಸಿ ನೋಡಿದ. ರಾರಾವಿಯವರು ಗಾಳಿಗೆ ಮಳೆಗೆ ಅಂಜುವರಲ್ಲ, ನಿನ್ನ ಭಕ್ತಿಗಾಗಿ ನಾವೆಲ್ಲರೂ ಗೆಲ್ಲುವರು ಅನ್ನುವಂತಹ ಭಕ್ತಿ ಭಾವನೆಯ ಪರೀಕ್ಷೆಯಲ್ಲಿ ತಾವೆಲ್ಲರೂ ಜಯವನ್ನ ಸಾಧಿಸಿ ಪವಿತ್ರ ರಾಮಲಿಂಗನ ಅಂಗಳದಲ್ಲಿ ಮಂಗಲದ ಸೂತ್ರವನ್ನು ಕೇಳುವುದಕ್ಕೆ ತಾವೆಲ್ಲರೂ ಬಂದು ಕುಳಿತುಕೊಂಡಿದ್ದೀರಿ.